ನಮಸ್ಕಾರ ಎಲ್ರಿಗೂ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ನೀವೆಲ್ಲರೂ ಸಖತ್ತಾಗಿದ್ದೀರಾ. ನಾವು ಅಷ್ಟು ಎಲ್ಲರೂ ಚೆನ್ನಾಗಿದ್ದೀವಿ. ಪಪ್ಪ ಅಮ್ಮ ಮಕ್ಳು ಕರ್ಕೊಂಡು ಬೆಂಗಳೂರಿಗೆ ಬಂದಿದ್ದರು. ಸೊ ಇವಾಗ ನಾನು ಅವ್ರನ್ನ ವಾಪಸ್ ಮನೆಗೆ ಬಿಟ್ಟು ಬರ್ಲಿಕ್ಕೆ ಹೋಗ್ತಿದ್ದೆ. ಪಪ್ಪ ಆಲ್ರೆಡಿ ಮನೆಗೆ ಹೋಗಿದ್ದರು ಒನ್ ವೀಕ್ ಬ್ಯಾಕ್. ಅಮ್ಮ ನಮ್ಮ ಮನೇಲೇ ಇದ್ದರು ಬೆಂಗಳೂರಲ್ಲೇ. ಸೊ ಹಾಗಾಗಿ ಇವಾಗ ನಾನು ಅಮ್ಮ ಮಕ್ಕಳನ್ನ ಕರ್ಕೊಂಡು ಊರಿಗೆ ಬಂದ್ವಿ. ಬರ್ತಾ ಇರಲಿಲ್ಲ, ಮೇ ಬಿ ಒಂದು ವಾರ ಲೇಟಾಗಿ ಬರ್ತಿದ್ರೇನೋ. ಬಟ್ ಸುಜ್ಜು ಬರ್ಡೇ ಇತ್ತು, ಅದೇ ನನ್ನ ಅತ್ತೆ ಮಗಳ ಮಗ, ಅವನ ಬರ್ಡೇ ಇತ್ತು. ಸೊ ಹಾಗಾಗಿ ಬರಲೇಬೇಕಾಯಿತು. ಒಂದು ವಾರ ಲೇಟ್ ಇದ್ದಿದ್ದರೆ ನಾನು ಇನ್ನೂ ಒಂದು ವಾರ ನನ್ನ ಮಕ್ಕಳ ಜೊತೆ ಇರ್ತಿದ್ದೆ ಬೆಂಗಳೂರಲ್ಲಿ. ಅವ್ರಿಗೆ ಮನೆಗೆ ಬಂದಿದ್ದೆ ಫುಲ್ ಖುಷಿ. ಅಂದರೆ ಎಷ್ಟೇ ಅಂದರೂ ಅಂದರೆ ಇಲ್ಲಿ ಊರಲ್ಲಿದ್ದಾಗ ಆಗಲ್ಲ ಬೆಂಗಳೂರಲ್ಲಿ, ಯಾಕಂದರೆ ಜಾಗ ಸಣ್ಣ, ಆಚೆ ಹೋಗ್ಲಿಕ್ಕಾಗಲ್ಲ, ಯಾರೂ ಪರಿಚಯ ಇಲ್ಲ ಅಲ್ಲಿ. ಪರಿಚಯ ಇದ್ರೂ ಯಾರೂ ಮನೆಗೆಲ್ಲ ಬರಲ್ಲ, ಏನಿಲ್ಲ. ಬೆಳಗಾದರೆ ಎಲ್ಲ ಕೆಲ್ಸಕ್ಕೆ ಹೋಗ್ತಾರೆ, ಸಂಜೆ ಬಂದರೆ ಊಟ ಮಾಡು ಮಲ್ಕೋ, ಇದೇ ಅಲ್ಲಿ ರೂಟೀನು. ಬಟ್ ಊರಲ್ಲಾದರೆ ಅವರು ಇವರು ಆಚೆ ಮನೆಯವರು ಅಂತೆ ರಿಲೇಟಿವ್ಸು ಯಾರಾದರೂ ಬಂದು ಹೋಗಿ ಮಾಡ್ತಿರ್ತಾರೆ. ಸೊ ಅವರಿಗೂ ಬೋರಾಗಲ್ಲ. ಮತ್ತು ಮನೆಯೂ ದೊಡ್ಡ, ಆಚೆ ಎಲ್ಲ ಜಾಗ ಇದೆ. ಸೊ ಓಡಾಡಿಕೊಂಡು ಆಟ ಆಡ್ಕೊಂಡಿರ್ತಾರೆ. ಬೆಂಗಳೂರಲ್ಲಿ ಅವ್ರಿಗೂ ಬೋರು. ಬಟ್ ನಾನು ನನಗೆ ಇರಿಸ್ಕೊಳ್ಳಿಕ್ಕೆ ಆಸೆ, ನೋಡುವ ಮುಂದೆ ಹೇಗೆ ಏನು ಅಂತ.
ಬಿಡು ಬಿಡು ಬಿಡು.
ಮನೆಗೆ ಬಂದಿದ್ದೆ ನೆಕ್ಸ್ಟ್ ಒಂದು ಫಿಫ್ಟೀನ್ ಡೇಸ್ ಒನ್ ಮಂತ್ ಆದಮೇಲೆ ಒಂದು ಮದುವೆ ಇತ್ತು.
ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡು. ಮಾಡ.
ಸೊ ಹಾಗಾಗಿ ಡ್ರೆಸ್ ನೋಡ್ತಾ ಇದ್ವಿ.
Monica love you Monica baby ಮಾ ಮೋನಿಕಾ ಅವನಿ.
ಆವಾಗ ಇದು ಮದುವೆಗೆ ಹಾಕಿದ ಡ್ರೆಸ್, ನನ್ನ ತಮ್ಮ ತಮ್ಮನ ಮದುವೆಗೆ.
ಹಾ, ಬಾ ಬಾ.
ಸೊ ಅದು ಅದು ಹಾಕ್ಕೊಂಡೊಂದು ರೀಲ್ಸ್ ಮಾಡುವ ಅಂತ ಹೇಳ್ಬಿಟ್ಟು ಹಾಕಿಸಿದ್ವಿ. ಆಲ್ರೆಡಿ ನಾನು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಲಿಂಕ್ ಬಂದು ನನ್ನ ಬಯೋದಲ್ಲಿದೆ, ಹೋಗಿ ಚೆಕ್ ಮಾಡಿ. ಎನ್ ಕೆ ಕಲ್ಪನಾ ಕನಸು ನನಸು ಅಂತ.
ಇಳಿಯ ಅವ್ನು ಇಳು.
ಸೊ ಹೋಗ್ಬಿಟ್ಟು ರೀಲ್ನ ಚೆಕ್ಔಟ್ ಮಾಡಿ, ಓಕೆನಾ?
ಬಾ ಬಾ.
ಬಂದರು ಬಾವ ಬಂದರು. ಡ್ಯಾನ್ಸ್ ಮಾಡು ಬಂಗಾರಿ, ಡ್ಯಾನ್ಸ್ ಮಾಡು.
ಬಾ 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 ಬಾರ. ಡ್ಯಾನ್ಸ್ ಮಾಡ. Monica love you Monica baby ಮಾ ಮೋನಿಕಾ ಕಿಚ್ಚು ಕಿಚ್ಚು ಮಾ. ಏ ಏ, ಏ, ಏ.
ಮಾಡಿ ಮಾಡಿ.
ಮನೆಗೆ ಬಂದು ಸಂಜೆನೆ ಮತ್ತೆ ದೀಪಕ್ಕನ ಮನೆಗೆ ಹೊರಟ್ವಿ. ಇದು ನೋಡಿ ನಮ್ಮೂರು ಶೇರ್ ಶೇರಿಂಗ್ ಆಟೋ. ಒಂದು
ನಮ್ಮಪ್ಪ ನನ್ನ ತಮ್ಮ ಬಿಸಿ ಇರೋದ್ರಿಂದ ನಾವೆಲ್ಲ ಆಟೋದಲ್ಲಿ
Hi guys, welcome to Kanasu Nanasu YouTube channel. ಇವತ್ತು ನಾವು ನಮ್ ದೀಪಕ್ಕನ ಮನೆಗೆ ಹೋಗ್ತಿದೀವಿ. ನಾಳೆ ನನ್ ಬರ್ಡೇ ಇದೆ.
ಸುಜು ಬರ್ಡೇ, ಅದಕ್ಕೆ.
ಇದು ನನ್ನ ಮುದ್ದಿನ ತಮ್ಮನ ಬರ್ಡೇ.
ಅಪ್ಪ,
ಒಬ್ರಿಗೆ ಇಷ್ಟು ಅಂತ ಪೇ ಮಾಡೋದು. ಬಟ್ ನಾವು ವಿಶಾಲ್ ಮಾರ್ಟಿಗೆ ಡೈರೆಕ್ಟಾಗಿ ಹೋದ್ವಿ.
ನಮ್ ಚಿಕ್ಕಿ
ನಾವು ಅಷ್ಟು ಜನ ಇದ್ರಲ್ಲ, ಸೊ ಈ ಒಂದು ಇಷ್ಟು ಅಂತ ತೊಗೊಂಡ್ರು ಅವರು ಪಾಪ. ಅಂದರೆ ಪಪ್ಪ ತಮ್ಮ ಬ್ಯುಸಿ ಇದ್ದರು, ಮತ್ತು ಅವರು ಅವು ಗಂಡಸ್ರನ್ನ ಕರ್ಕೊಂಡು ನಾವು ಶಾಪಿಂಗೆಲ್ಲ ಹೋಗಬಾರ್ದು, ಹೆಂಗಸರು ಸ್ವಲ್ಪ ಲೇಟ್ ಮಾಡ್ತಾರೆ. ಒಂದು ಒಂದು ಐಟಮ್ ತೊಗೊಳ್ಳೋದಿದ್ರೆ ಹತ್ತು ಐಟಮ್ ನೋಡಬೇಕು ನಾವು. ಸೊ ಹಾಗಾಗಿ ನಾವೇ ಇಷ್ಟು ಜನ ಮುಂದೆ ಹೋಗಿರುವ, ಆಮೇಲೆ ಎಲ್ಲ ಆದಮೇಲೆ ಅವ್ರು ಬರ್ತಾರಲ್ಲ ಕರ್ಕೊಂಡು, ಹಂಗೆ ಪಿಕಪ್ ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು ನಾವಿಷ್ಟು ಜನ ಹೊರಟಿದ್ವಿ.
ಬಂದರು ನಮ್ಮ ಭಾವ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಮನೆ ನೋಡಿ. ಏನ್ ಹತ್ರನೆಲ್ಲ ಮಾಡ್ದಿತ್ತು.
ನೆಕ್ಸ್ಟ್ ನನ್ನ ಮಕ್ಕಳು ಹೇಳಪ್ರದ್ನ.
ವಿಶಾಲ್ ಮಾರ್ಕೆಟ್ಗೆ ಹೋಗ್ತಾ ಇದೀವಿ.
ಶಾಂಪು ಅಂತ ನೋಡು, ನೋಡಿ ಅಲ್ಲಿ.
ಕಮ್ಮಿಗೆ ಮಾಡಿ ಅಣ್ಣ.
ನಮ್ಮದು ನಡಿ. ಮಮ್ಮ ಕಾರಿಗೆ ಹೋದ, ಕಾರಾಗ ಹೋದ, ಕಾರೊಳಗೆ ಮಮ್ಮ ತಿನ್ನಕ್ಕೆ ಹೋದ ಮಮ್ಮ. ಹ್ಞೂ ಉಂಟು. ಓ, ಅದು ಸಲಿನ ತಿನ್ನೋದಕ್ಕೆ ಸ್ಟ್ರಾಬೆರಿ ಫ್ಲೇವರ್.
ಎಲ್ಲ ಸುಷ್ಮಾ.
ಇಲ್ಲಿ ಈ ಸೈಡ್ ಅನ್ನು, ಈ ಸೈಡ್.
ಹರಿಯನ್, ಅಲ್ಲಿ ಮ್ಯಾಲ ಹೋಗು ಹರಿಯನ್.
ಹಾ, ಇತ್ತಾಗಬೇಕು ನೋಡು ಸುಷ್ಮಾ ನಿಮ್ಮ ಮನೆಗೆ.
ಹಾಯ್ ಗಾಯ್ಸ್, ಬಂದಿದ್ದೀವಿ ಈಗ. ಎಲ್ಲಿ ಬಂದಿದ್ದೀವಿ ಗೊತ್ತಾ? ವಿಶಾಲ್ ಮಾರ್ಟ್. ವಿಶಾಲ್ ಮಾರ್ಟ್ ನಮ್ಮ ಭಟ್ಕಳದಲ್ಲೂ ಆಗಿದೆ ಇವಾಗ ವಿಶಾಲ್ ಮಾರ್ಟ್. ಒಳ್ಳೆ ಐತಲ್ಲ?
ಕಾಲ್ಗೆಜ್ಜೆನಾದದಲ್ಲಿ ನನ್ನ ಗುಂಡಿಗೆ ಗೂಡು ಇದೆ, ಕೈಬಳೆ ಸದ್ದಿನಲಿ ನನ್ನ ಆಸೆಯ ಬುತ್ತಿ ಇದೆ.
ಬಾಯ್ ಬಾಯ್, ಅರೆ ಬಾಯ್.
ಸಿಂಧೂರ ಬಿಂದಿಗೆಯಲ್ಲಿ ನಾ ಜೀವವ ತುಂಬಿದೆಯಲ್ಲಿ, ನೀನಿಟ್ಟ ಕಾಡಿಗೆಯಲ್ಲಿಯೋ ನಾನಿಟ್ಟೆ ಪ್ರೀತಿಯ ಬಳ್ಳಿ.
ಏ ದೇವ್ರೇ, ಏ ಎಲ್ಲ
ನನ್ನ ಬಣ್ಣದ ಮನಸ್ಸಿನಲ್ಲಿ ನಿನ್ನ ಚಿತ್ರವ ಕೆತ್ತಿಸುವೆ, ಯಾರೂ ಇಲ್ಲದ ಆ ಊರಲಿ ನಾನೇ ನಿನ್ನವನಾಗಿರುವೆ.
ಎಲ್ಲ ಹಾಕ್ತಾ ಆಫರ್ ಯಪ್ಪ, ಇದು ನನ್ನ ಕಾಲು ಮುಂದಬ್ದಲ್ಲ ಹಿಂದದ್ದ. ಈ ಅಕ್ಕ ತೆಗ್ದಿಕ್ ಹೋದ್ಲು.
ಸೇವಂತಿಯೇ ಸೇವಂತಿಯೇ ನನ್ನ ಸೇಲೆಯಲ್ಲಿ ಘಮ್ಮಂತಿಯೇ, ಸೇವಂತಿಯೇ ಸೇವಂತಿಯೇ ನನ್ನ ಸೇಲೆಯಲ್ಲಿ ಘಮ್ಮಂತಿಯೇ. ಮಲ್ಲಿಗೆಗಿಂತ ಬಲು ಅಂದ ನೀನು, ಶ್ರೀಗಂಧಕ್ಕಿಂತ ಸೌಗಂಧ ನೀನು. ಜನ್ಮ ಜನ್ಮದ
ಕಮ್ಮ
ಕಲರ್
ಪ್ರೀತಿಗೆ ನನ್ನ ಮೆಚ್ಚಿನ ಹಾಡು ಇದು.
ಸಣ್ಣ ಬಾ, ಇದೆ ಜೆಲ್ ಗಮ್ಮ
ಜನ್ಮ ಜನ್ಮದ ಪ್ರೀತಿಗೆ ನನ್ನ ಮೆಚ್ಚಿನ ಹಾಡು ಇದು.
ಕಾಣು. ಎಂತ ಸುಟ್ಟಂತ ನಾವರಿಗೆ ಬ್ಯಾಡ್. ಏ ಚಣ್ಪಟ್ಟಿ ಕ್ಲಿಪ್ ಯಾವಾಗ ಸುತ್ತದಿ ರೇಟ್ ಕಣ್.
ಆಟದ ಸಾಮಾನು ನೋಡಿ.
ಯಾಕೆ ಇಟ್ಟು ಚಂದ ಇಟ್ಟು ಚೆಣ್ಣದು ಚೆಂಡು ಪೆನ್ಸಿಲ್.
ಇದು ಬಾಕ್ಸ್ ಏನ್ ಕ್ಯೂಟ್
ಇದು ನೋಡಿ,
ಅಲ್ಲಿ ಆಟ ಸಾಮಾನು ನೋಡಿ, ಅಲ್ಲಿ ಎಷ್ಟು ಚಂದ.
ಕ್ಲೇದಾ?
ಕ್ಲೇ ಅಲ್ಲ, ಇದು ಕಲರ್ ಅಲ್ವಾ?
Clay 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 clay.
ಪ್ರಣಯ ರಾಗದಲ್ಲಿ ಹೃದಯ ವೀಣೆ ಮಿಡಿದೆ.
ಇದು ಸಖತ್ ಕ್ಯೂಟ್ ಆಗಿದೆ. ಇಷ್ಟೇ ಇಷ್ಟು ಚಿಕ್ಕದು ಕ್ರಿಯಾನ್ಸ್ ಪೆನ್ಸ್ ಕ್ರಿಯಾನ್ಸ್.
ಆ, ನನ್ನ ದೇಹದಲ್ಲಿ ಪ್ರಾಣವಾಗಿ ಅಲೆದೆ. ಏನು ಸುಖ ಓಲಾಡಿದೆ, ಏಕೋ ಮನ ತೇಲಾಡಿದೆ. ಏನೋ ಸುಖ ಓಲಾಡಿದೆ, ಏಕೋ ಮನ ತೇಲಾಡಿದೆ. ಜಗವ ಮರೆತೆ ನಿನ್ನ ಬೆರೆತೆ, ಹೊಸದೊಂದು ಲೋಕ ನೋಡಿದೆ.
This is for you guys.
ಒಲವೇ ಮೌನವೇ ಮೌನವೇ ಗಾನವೇ.
ಹೌದು.
ಇದು ಇದು ಈಗಷ್ಟೇ ಕೋರಿಯನಕಲ್ಲ ಬಂದದ್ದು.
ಅದ್ ರಕ್ಷಿತ್ ಹತ್ರ ಅದೇ ಇದು.
ಅವೇ
ರಕ್ಷಿತ್ ಹತ್ರ ಅದ.
ಯಬ್ಬ.
ಏನಕ್ಕೆ
ಅಯ್ಯೋ, ಈ ಸ್ವಲ್ಪ ಮಂಡಿ ಬರ ಐತಿ.
ಹಾ,
ಅಯ್ಯೋ, ಹತ್ತಿ ಬರ್ತಿ.
ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು.
ಅಪ್ಪ, ಸಣ್ಣ ಸಣ್ಣ ಮಕ್ಳು ಆಟ ಮಾಡೋಲ್ಲ ಒಳ್ಳೆ.
ಹೃದಯದ ವೀಣೆಯನು ಹಿತವಾಗಿ ನುಡಿಸುತ್ತಲೀ ಆನಂದ ತುಂಬಲು ನೀನು ನಾನಲಿವನು. ಆಕಾಶ ದೀಪವು ನೀನು.
ಇವು ಬೆಡ್ಡಿಂದೆಲ್ಲ ಆಸಿನಿಲ್ಲ, ತಲ್ದಿನ ಸಿಕ್ಕ ಸಾಕದೇ ಮಲ್ಕೊಂಬ.
ಏನದು? ಇಲ್ಲ ಅಷ್ಟೇ, ಇಲ್ಲ ಅಷ್ಟೇ, ಬಟ್ ಎಲ್ಲ ಅಷ್ಟು ಹೈಟ್.
ಈಗ ಬರುತ್ತಾ? ಹ್ಮ್.
ಇಲ್ಲಿ ಬಂದ್ರೆ
ಜೈ ಬಜರಂಗ್ ಬಲಿ. ಇದು ಕಾಕ್
ಈ ಸೆಕ್ಷನ್ ಬಂದ್ರೆ ಅಷ್ಟೇ.
ಇಲ್ಲ. ಎಂತ ಬಾಬು
ಅದೆಲ್ಲ ಕಿತ್ಬಾರ್ದಾರ್ಯ, ಕಿತ್ಬಾರ್ದು, ಬೈತಾರೆ.
ವಾ ನನ್ನ ಮಗನೇ.
ಇಲ್ಲಿ ಕುಚ್ಚು ಬಾಯ್, ಇಲ್ಲಿ ನೋಡಿ, ನಿನ್ ಸಣ್ಣ ಕುರ್ಚಿ. ಹಾ,
ಹಾ, ಮಸಾಲ ಕುಟ್ಕಾರೆ.
ಅಲ್ಲಿ ನೋಡು ಮನೆ ಆಚೆ ತೆಗಿ, ಅಲ್ಲಿ ನೋಡು.
ಯಾರು?
ಅವ್ರಿಗೆ ಖುಷಿ ಆಯ್ತು ಒಳ್ಳೆ.
ಪರಿ ಏನ್ ಪರಿ ಚಿನ್ನಮ್ಮ ಹೇಳ. ಏ ಟಾಟುಮ್.
ಇದು ಒಳ್ಳೇದ.
ಏಯ್, ಎಷ್ಟು ಕೆ ಜಿ ಇದು? ನಮ್ಮ ಅಣ್ಣಗೆ.
ಫೈ ಇಟ್ಕೊಳ್ಳೋದಲ್ವ, ಎಲ್ಲ ಕಾಣಿಸ್ತಿತ್ತು.
ಹಾಂ,
ಫೈ ಫೈಗೆ ಒನ್ಗೆ ಇಟ್ಟಿದೆಯಲ್ಲ.
ಫೈವ್ ಹಾಂ ಫೈವ್ ಗಿಡ.
ಹಾ ಜೋಜಿ ಜೋಜಿ, ಹಾ ಮುದ್ದು ಜೋಜಿ.
ಇದು ಅಣ್ಣ ಗಿಫ್ಟ್ ಮಾಡಿ ನಮ್ಮ ಅಣ್ಣಗೆ ಗಿಫ್ಟ್.
ಜೋಜಿ.
ಶರ್ಟ್ ಇಟ್ಟಿದೆ.
ಇದು ಸರಿ ಆಯ್ತು. ಅಲ್ಲ, ಇದು ಸೇಫ್.
ಆರ್ಯ, ಜೈ ಬಜರಂಗಿ ಏನ ಆರ್ಯ?
ಈ ಮಕ್ಕಳ ನಡೀತದೆ ಇವ್ರಿಗೆ. ಇಲ್ಲಿ ನೋಡು, ಪಾಟಿ ಮಾಡ್ಲಿಕ್ಕೆ ಇಲ್ಲಿ ನೋಡು.
ಆರ್ಯ
ಕಣ್ಣಿನ ಕಡಲಲ್ಲಿ ಮುಳುಗಡೆಯಾಗಿದೆ ನಾನೇ ಬಿಟ್ಟ ದೋಣಿ.
ಕೊಳತ್ ಕೊಳತ್ ಮತ್ತೆ
ನೆನ್ನೆಯ ಪ್ರಶ್ನೆಗೆ ಉತ್ತರ ಎಲ್ಲಿದೆ? ಅವಳು ತುಂಬಾ ಮೌನಿ. ಮೊದಲಿಗಿಂತ ಮೋಹಿಸುವೆನು ಮರಳಿ ಬಂದರೆ ಅವಳು. ನನಗೂ ಗೊತ್ತು ಅವಳು ಬರಲು ನನ್ನ ಸ್ವಪ್ನದಲ್ಲೂ. ಹೃದಯದ ತೋಟದೊಳಗಡೆ ಎಂದು ಅರಳದ ಹೂವಿನ ಬೆಳವಣಿಗೆ ಎಲ್ಲಿಗೋ ಹೊರಟು ಹೋಗಿದೆ ನನ್ನ ತಿಳಿಯದೆ ನನ್ನಯ ಮುಗುಳು ನಗೆ. ಬಿಸಿಲು ಕುದುರೆಯೊಂದು ಎದೆಯಿಂದ ಓಡಿದಂತೆ ಅವಳ ನೆನಪಿನಿಂದ ನದಿಯೊಂದು ಮೂಡಿದಂತೆ.
ಇದಿಲ್ಲ. ಕೂಡು ಮಗಳು, ಕೂತ ಕೂತ.
ಎಂತ ಅಂತ ಅವನು?
ಬೋಲ್ ಬ್ಯಾಟ್ ಬೇಕಮ್ಮ ಈಗ ಆಡೋಕ್ ಬೇಕಮ್ರ. ನಾ ಅದೇ ಆಗ್ತಾ ಹಂಗೆ. ಹಾ ಬಾ. ಮಾನಿನ ಹೆಗ್ಗೆಡ್ತ್ಲ ಕಣ ಇವಳನಂತ ಸಾಯತ್ಲೇನಂತ. ಕಾಕಾ ಊಟ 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 ಬನ್ನಿ. ಎಂತ ಕಾಕ? ಅಯ್ಯಯ್ಯೋ, ನೀ ಬಾರೆ ಬಾರೆ ನಾಟಕ ಮಾಡ್ಬಿಟ್ಟ. ಏ ಚಿಕ್ಕಿ, ಅವು ಉಣಸ್ರು ತನ್ ಮಾಡ್ರೆ ಬಟ್ಲ ಕಣ ಹಿಡ್ದೊಡ್ತ ಕಣ.
ಸಾರು. ಓಳ ಓಳಕ್ಕೆ ಓಳಕ್ಕೆ ಓಡ್ತಾನೆ.
ಆ ರೂಪಕ ಹಿಂಗ ಹೆಂಗ್ ಮಾಡು. ಓಯ್ ಮಗ, ಹಿಂಗ್ ಮಾಡು, ಹಿಂಗ್ ಮಾಡು.
ಓಯ್, ಓಡ್ತೀನಿ ಓಡು. ಅಲ್ಲಿ ಓಡ್ತೀನ.
ಮಗನ ಎತ್ತಿನ್ಲೇ, ಎತ್ತಿಲ್ಲ ಎತ್ತಿನ.
ದೀಪಕ ಲೇಟ್ ನನ್ನ ಟಿ ಶರ್ಟ್ ಉಣ್ಸ ನೀನು. ಅದೊಂದು ಪರ್ಪಲ್ ಕಲರ್, ಸಿಮೆಂಟ್ ಕಲರ್.
ಅಲ್ಲ, ನಿಂದು ಗೊತ್ತಾಗಲ್ಲ.
ಅಲ್ಲಿ ಬೆಳಗ್ಗೆ ಆದ್ರೆ ಕರಿ ಕರಿ ಕೆಂಡ ಇಲ್ಲಿ ಕುಪ್ಪು ಅಂದ್ರೆ
ಸೇವೆ ಮಾಡಕ್ ಮಾತ್ರ.
ಏಳ್ಸ್ ಮೊದ್ಲು ಹಾಕೊಂಬೇಕಾಯ್ತ್ರಿ.
ಚೈನ್ ಲೈಟ್ ಅಲ್ಲ.
ಅಲ್ಲ, ಒಂದೇ ದಿನ ಹಾಕಂದ್ರ ಜಾಸ್ತಿ ಹೊತ್ತು ಇಟ್ಕೊಂಬಾಗ ಅದು ತೊಂದರೆ ಹಿಡಿತದ. ಬ್ಯಾಗ್ ಅಂತ ಬಿಡುದೇ ಇಲ್ಲ, ಸರಿ ಕೂದಲು ಬಿಡುತ್ತೆ.
ಸೊ ಇದಾಗಿತ್ತು ಇವತ್ತಿನ ವೀಡಿಯೋ. ಹೋಪ್ ನಿಮಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಯಾಕಂದರೆ ನಾವೆಲ್ಲರೂ ಇದ್ರಲ್ವ, ಅದಕ್ಕೆ. ಬೆಂಗಳೂರಲ್ಲಿ ಅಂದರೆ ನನಗೆ ವೀಡಿಯೋ ಮಾಡಲಿಕ್ಕೆ ಅಷ್ಟಾಗಿ ಇಂಟ್ರೆಸ್ಟು ಇರಲ್ಲ. ಯಾಕಂದರೆ ಇಲ್ಲಿ ನಾವು ಮಾತ್ರ ಇರೋದು, ನಾನು ನನ್ನ ಗಂಡ ಇಬ್ಬರೇ, ಯಾರೂ ಇರಲ್ಲ. ಮತ್ತು ಬೆಳಗ್ಗೆ ಎದ್ದೇಳು, ಆಫೀಸ್ ಹೋಗು, ಸಂಜೆ ಬಂದು ಅಡುಗೆ ಮಾಡು, ಅದರಲ್ಲೇ ಸುಸ್ತಾಗೋಗುತ್ತೆ. ಮತ್ತು ವೀಡಿಯೋ ಮಾಡಿ ಮಾಡ್ಲಿಕ್ಕೆ ಹೋದರೆ ಅದರಲ್ಲೇ ಅರ್ಧ ಟೈಮ್ ವೇಸ್ಟ್ ಆಗುತ್ತೆ. ಅಂದರೆ ಟೈಮ್ ಸಾಕಾಗ್ತಿಲ್ಲ ನನಗೆ, ಹಾಗಾಗಿ. ಸೊ ಊರಲ್ಲಾದರೆ ಎಲ್ಲರನ್ನು ಕವರ್ ಮಾಡ್ಬೋದು. ಸೊ ಖುಷಿ ಆಗುತ್ತೆ ಹ್ಯಾಪಿ ಮೂಮೆಂಟ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿಕ್ಕೆ. ಸೊ ಹಾಗಾಗಿ ಈ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಎಡಿಟ್ ಮಾಡಬೇಕಾದ್ರೂ ನಾನು ಅಷ್ಟು ಖುಷಿಯಾಗಿ ವಿಡಿಯೋ ನೋಡಿದ್ದೀನಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಹೊಸ ವೀಡಿಯೋ ಜೊತೆ ಮತ್ತೆ ಆದಷ್ಟು ಬೇಗ ಸಿಗ್ತೀನಿ. ನೆಕ್ಸ್ಟ್ ನೆಕ್ಸ್ಟ್ ಬ್ಲಾಗ್ ಬಂದುಬಿಟ್ಟು ನನ್ನ ಬರ್ಡೇ ಬ್ಲಾಗ್ ಆಗಿರುತ್ತೆ ಸುಜ್ಜುದು. ಸೊ ಅದನ್ನು ನೆಕ್ಸ್ಟ್ ವೀಡಿಯೋಲಿ ಶೇರ್ ಮಾಡ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್. ನನ್ನ ಚಾನಲ್ನ ನೋಡ್ತಾ ಖುಷಿ ಖುಷಿಯಾಗಿರಿ.